ಏ ಏನಿದು ಇನ್ಸ್ಟಾಗ್ರಾಮ್ದಾಗ ಎಷ್ಟು ಮಸ್ತ್ ಮಸ್ತ್ ಸಾರಿ ಕುರ್ತಾಸ್ ಗಿರ್ತಾಸ್ ಭಾರಿ ಅದ ಬಿಡ. ನಾನು ಒಂದು ಆರ್ಡರ್ ಮಾಡ ಬಿಡ್ತೇನೆ ತಗೋ, ಏನಾಗೋದೈತಿ, ಭಾರಿ ಐತಿ ಸಾರಿ. ಎಲ್ಲಾರು ಫಂಕ್ಷನಿಗೆ ಹೋಗಾಕ ಬರ್ತೈತಿ, ಮತ್ತು ನವರಾತ್ರಿನೂ ನಡ್ದೈತಿ ಈಗ, ಮಾಡ ಬಿಡೋನ್ ತಡಿ ಆರ್ಡರ್. ಭಾರಿ ತಡಿ ಆರ್ಡರ್ ಮಾಡ್ಬಿಡು. ಈಗ ಆರ್ಡರ್ ಅಂತೂ ಮಾಡೇನಿ, ನಾಳೆ ಮಟ್ಟ ಬರ್ಬೋದಿದು. ಹೂ, ನಾಳೆ ನನ್ನ ಸಾರಿ ಬರ್ತೈತು.
ಆರ್ಡ್ರ್ ಐತಿ, ಯಾವ್ದೊಂದು ಕೊಟ್ಟು ಮುಗಿತು, ಎಲ್ಲ ಆರ್ಡ್ರ್ ಮುಗಿತು. ಈ ಮಳೆ ಒಂದು ಆಗುವಂಥದ್ದು ಐತಿ ಕ್ಲೈಮೇಟಿಗೆ. ಪಟ್ ಪಟ್ ಆರ್ಡ್ರ್ ಒಂದು ಮುಗಿಸಿ ಹೋಗೋಣಂತೆ. ಕಸ್ಟಮರ್ ಎಲ್ಲದಾರ ಅಂತ ಒಂದ್ಸಲ ಫೋನ್ ಮಾಡ್ತೇನೆ ನೋಡ್ರಿ. ಹಲೋ ಹಲೋ ಅಕ್ಕಾರೆ, ನಿಮ್ದು ಲೊಕೇಶನ್ ಎಲ್ಲಿ ಬರ್ತೈತಿ ರೀ? ಹೌದ್ರಿ, ಆಯ್ತು ರೀ, ಬರಂತೇನೆ ನೋಡ್ರಿ ಈಗ. ಓಕೆ ರೀ, ಓಕೆ. ನೀವು ಕರ್ನಾಟಕನಾಗ ಐತಿ, ಪಟ್ ಪಟ್ ಕೊಟ್ಟು ಮನೆಗೆ ಹೋಗಕ್ಕೆ ಬರ್ತೈತಿ. ಲೊಕೇಶನ್ ಕಡೆ ಬಂದೆ, ಈಗ ಫೋನ್ ಮಾಡ್ತೇನೆ ಅವ್ರಿಗೆ. ಹಲೋ, ಹಾಂ, ಇಲ್ಲ ನಿಮ್ಮ ಲೊಕೇಶನ್ ಕಡೆ ಬಂದೇನೆ ನೋಡ್ರಿ. ಓಕೆ ರೀ, ಓಕೆ. ಸ್ಟಾಪ್.
ಅಕ್ಕದ ಆರ್ಡರ್ ಬಂತು, ಪಾರ್ಸಲ್ ಬಂತು.
ನಿಮ್ದೇ ಏನಪ್ಪಿ ಪಾರ್ಸಲ್?
ಹೌದಣ್ಣ.
ಹಾಂ, ದೊಡ್ಡವ್ರು ಕರೀರಿಪ್ಪಿ.
ಆರ್ಡರ್ ಬಂತು, ಆ ಸಾರಿ ಹಿಂಗಳ್ಬೇಕು, ಮಳಿ ಒಂದ್ ಬರಾಕತ್ತೈತು ಯಪ್ಪ.
ನಿಮ್ದೇ ಏನ್ರಿ ಅಕ್ಕಾರ ಆರ್ಡ್ರ್?
ಹಾ ಹೇಳಿ.
ತಗೊಳ್ರಿ, ತಗೋರಿ.
ಅಯ್ಯಯ್ಯೋ ಏನ್ರಿ ಇದು ಸಾರಿ? ಸಾರಿ ಅರ ಸಾರಿ ಏನ್ರಿ ಇದು?
ಅಕ್ಕಾರ, ನೀವೇನು ಆರ್ಡರ್ ಮಾಡಿರ್ತೀರಿ ಅದೇ ಕೊಡ್ತೀವ್ರಿ ನಿಮಗೆ.
ಇಲ್ಲಿ ನೋಡ್ರಿ, ಇಲ್ಲ ಇದ್ ಹೆಂಗೈತಿ, ಇದ್ ಹೆಂಗೈತಿ, ಕಂಪೇರ್ ಮಾಡ್ರಿ.
ಇಲ್ಲ, ನೀವು ಹೆಂಗೆ ಆರ್ಡ್ರ್ ಹಂಗೆ ಇರಂಗಿಲ್ಲ ರೀ ಅಕ್ಕಾರ, ಅದು ನೀವು ಏನು ಆರ್ಡರ್ ಮಾಡಿರ್ತೀರಿ ಅದೇ ಬರ್ತೈತ್ರಿ ಅದು.
ನಂಗ್ ಗೊತ್ತಿಲ್ರಿ ಅದ, ನಂಗ ಅದ್ರೊಳಗ್ ಹೆಂಗಿರ್ತ ಹಂಗ ಬೇಕ್ರಿ. ಈಗ ಹೆಂಗ್ ತಗೊಂಬಂದಿರ ಹಂಗ ತಗೊಂಡ್ ಹೋಗ್ಬಿಡ್ರಿ.
ಏ ಇಲ್ರಿ, ಇದು ನಾವು ಬರೀ ನಾವು ಆನ್ಲೈನ್ ಸರ್ವಿಸ್ ಹೆಂಗಿರ್ತೈತಿ ಅಂದ್ರೆ ನಮ್ದು
ನಂಗ ನನ್ ರೊಕ್ಕ ವಾಪಸ್ ಕೊಡ್ರಿ. ಐದ್ ಸಾವಿರ ಸಾರಿ ಆರ್ಡರ್ ಮಾಡಿದ್ರ ನೀವು ಎರಡ್ನೂರ್ ರೂಪಾಯಿ ಸಾರಿ ಕೊಟ್ಟಿರ ನಂಗ ಬರಲ್ರಿ ಹಂಗ.
ಅಕ್ಕಾರ ಇನ್ಸ್ಟಾ ಇನ್ಸ್ಟಾಗ್ರಾಮ್ ಫೇಸ್ಬುಕ್ನಾಗ ಆರ್ಡರ್ ಮಾಡಿದ್ರೆ ಹಿಂಗೆ ಬರೋದು. ನೀವು ಇದು ತಗೋರಿ, ಇಟ್ಕೋರಿ. ಏನ್ರಿ ನಿಮ್ಮ ಪ್ರಾಬ್ಲಮ್ ಇತ್ತಂದ್ರೆ ಕಸ್ಟಮರ್ ಕೇರಿಗೆ ಕಾಲ್ ಮಾಡಿ ಕೇಳ್ರಿ. ಅಂದ್ ನಮ್ದು ನಮ್ದು ಸರ್ವಿಸ್ ವರೆಗೆ ಕೊಡೋದು ಆನ್ಲೈನ್ ಡೆಲಿವರಿ ಅಷ್ಟೇ ಮಾಡ್ತೀವಿ ನಾವು. ನೀವೇನ್ರಿ ಕೊಡೋದಿತ್ತಂದ್ರೆ ಅವ್ರ ಕೈಯಾಗ ಕೊಡ್ರಿ.
ನೋಡ್ರಿ ನೋಡ್ರಿ ಇಲ್ಲಿ ಕಂಪೇರ್ ಮಾಡ್ರಿ, ಇದ್ ಹೆಂಗೈತಿ ಇದ್ ಹೆಂಗೈತಿ.
ಅದಕ್ಕೆ ಹೇಳೋದ್ರಿ, ಆನ್ಲೈನ್ಯಾಗ ನೀವು ಇನ್ಸ್ಟಾಗ್ರಾಮ್ನಾಗ ಫೇಸ್ಬುಕ್ನಾಗ ಆ್ಯಡ್ ಬರ್ತಾವ, ಅದು ಇದು ಮಾಡಕ್ ಹೋಗ್ಬೇಡ, ಆರ್ಡರ್ ಮಾಡಬೇಡ್ದು ನೀವು ಮೊದಲೇ ಮಾತು. ಮಾಡಿದ್ರು ನೀವು ಫ್ಲಿಪ್ಕಾರ್ಟ್ ಅಮೆಝಾನ್ಲಿಂತ ಮಾಡ್ಬೇಕು. ಈಗ ಬೇರೆ ವೆಬ್ಸೈಟ್ಲಿಂದ ಮಾಡಿದ್ರೆ ಹಿಂಗೆ ಆಗ್ತಾವ ನೋಡ್ರಿ ಇವು.
ಚಲೋ ಅದ್ ಬಿಡ, ಕ್ಯಾನ್ಸಲ್ ಮಾಡ್ಬಿಡ್ರಿ ಇದ. ನಾ ಐದ್ ಸಾವಿರ ರೂಪಾಯಿ ಆರ್ಡರ್ ಹಾಕೇನ್ರಿ. ಐದ್ ಸಾವಿರದ ಇಂಥ ಕ್ವಾಲಿಟಿ ಕ್ವಾಲಿಟಿ ರೀ ಕ್ವಾಲಿಟಿ ರೀ ಇದ. ಹೆಂಗ ಟ್ರಾನ್ಸ್ಪರೆಂಟ್ ಐತ್ರಿ ಇದ. ಆಗಲ್ ಬಿಡ್ರಿ ಇದ, ಕ್ಯಾನ್ಸಲ್ ಮಾಡಿ ತಗೊಂಡ್ ಹೋಗ್ಬಿಡ್ರಿ. ನನ್ ರೊಕ್ಕ ನಂಗೆ ವಾಪಸ್ ಕೊಟ್ಬಿಡ್ರಿ.
ಅಕ್ಕಾರ, ಹಂಗೆ ಇರಂಗಿಲ್ರಿ ಅದು. ನೀವು ಏನು ಮಾಡಕ್ಕೂ ಬರಂಗಿಲ್ರಿ, ನಾವು ಕ್ಯಾನ್ಸಲ್ ಮಾಡಕ್ ಬರಂಗಿಲ್ಲ, ನಮ್ಮ ಕಡೆ ಆಪ್ಷನ್ ಇಲ್ರಿ. ಬೇಕಂದ್ರೆ ನೀವು ಮೊಬೈಲ್ ಒಳಗೆ ಕ್ಯಾನ್ಸಲ್ ಆಪ್ಷನ್ ಹಾಕ್ರಿ. ನಾಳೆ ಬಂದು ಬೇರೆದವ್ರು ಬಂದು ಒಯ್ತಾರೆ, ಅವ್ರ ಕೈಯಾಗ ಕೊಡ್ರಿ ನೀವು, ಇಲ್ಲ ರಿಫಂಡ್ರ ಮಾಡಿಸ್ಕೋರಿ.
ಆತ್ ತಗೋರಿ.
ತಗೋರಿ, ಇದು ಇಟ್ಕೋರಿ. ಅದಕ್ಕೆ ಹೇಳೋದು ನಿಮಗೆ ಆರ್ಡರ್ ಮಾಡಕ್ ಹೋಗ್ಬಾರ್ದಂತ. ನೋಡ್ರಿ, ಐದು ಸಾವಿರ ರೂಪಾಯಿ ಸೀರೆ ಈಗ ಮುನ್ನೂರು ರೂಪಾಯಿ ಕೊಟ್ಟಾರ ನಿಮಗೆ ಅವರು. ತಗೋರಿ, ಇಟ್ಕೋರಿ. ಭಾಳ ಶಾಣೆ.
ಬಂದ್.